ಮೊದಲನೇದಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋನ ತಪ್ಪದೆ ನೋಡಬೇಕು. ನಿಮ್ಮ ಮನೆಯಲ್ಲೂ ಕೂಡ ವಯಸ್ಸಿಗೆ ಬಂದಿರುವಂಥ ಮಕ್ಕಳಿದಾರ, ದಯವಿಟ್ಟು ಅವ್ರಿಗೆ ಈ ವಿಡಿಯೋನ ತೋರಿಸೋದಕ್ಕೆ ಯಾವುದೇ ಕಾರಣಕ್ಕೂ ಮರಿಬೇಡಿ. ಕೇವಲ 27 ವರ್ಷದ ಯುವಕನ ಪರಿಸ್ಥಿತಿಯನ್ನ ನೋಡಿದ್ರೆ ಕಣ್ಣಲ್ಲಿ ನೀರಲ್ಲ ಸ್ವಾಮಿ, ರಕ್ತ ಬರುತ್ತೆ. ಇಂಥ ಅವಸ್ಥೆ ಬೇಕಿತ್ತಾ?
ಸಾಯೋವರೆಗೂ ಈ ಥರ ತಪ್ಪು ಮಾಡೋಕೆ ಹೋಗಲ್ಲ ಸರ್.
ಬೇಕಿತ್ತೇನ್ರಿ ಇಂಥ ಅವಸ್ಥೆ ಬೇಕಿತ್ತೇನ್ರಿ? ತಪ್ಪು ಮಾಡಿದ್ದಾರೆ ಅಂದ್ಬಿಟ್ಟು ಕುತ್ತಿಗೆ ಹಿಡಿದು ಆಚೆ ತೆಳ್ಳೋದು ಚೆನ್ನಾಗಿರಲ್ಲ. ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ತೋರಿಸಿ, ಅವರು ಅಟ್ಲೀಸ್ಟ್ ಬದಲಾದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋನ ತಪ್ಪದೆ ನೋಡಬೇಕು. ಜೊತೆಗೆ ನಿಮ್ಮ ಮನೆಯಲ್ಲೂ ಕೂಡ ವಯಸ್ಸಿಗೆ ಬಂದಿರುವಂಥ ಮಕ್ಕಳಿದಾರ, ದಯವಿಟ್ಟು ಅವ್ರಿಗೆ ಈ ವಿಡಿಯೋನ ತೋರಿಸೋದಕ್ಕೆ ಯಾವುದೇ ಕಾರಣಕ್ಕೂ ಮರಿಬೇಡಿ. ಕಾರಣ ಏನಂತ ಹೇಳಿದ್ರೆ, ಕೇವಲ 27 ವರ್ಷದ ಯುವಕನ ಪರಿಸ್ಥಿತಿಯನ್ನ ನೋಡಿದ್ರೆ ಕಣ್ಣಲ್ಲಿ ನೀರಲ್ಲ ಸ್ವಾಮಿ, ರಕ್ತ ಬರುತ್ತೆ. ಯಾಕೆ ಈ ವಿಡಿಯೋನ ಪ್ರತಿಯೊಬ್ಬರು ಯುವಕರಾಗ್ಲಿ ಯುವತಿಯರಾಗ್ಲಿ ಅಥವಾ ವಯಸ್ಸಿಗೆ ಬಂದಂಥ ಮಕ್ಕಳು ಈ ವಿಡಿಯೋನ ನೋಡಬೇಕು ಅಂದರೆ ಅವರ ಜೀವನ ಈ ರೀತಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋನ ನೋಡಬೇಕು. ಕೇವಲ 27 ವರ್ಷದ ಮಂಜುನಾಥ್ ಅವರ ಲೈಫಲ್ಲಿ ಏನಾಗಿದೆ ಗೊತ್ತಾ? ಅಡಿಗೆ ಭಟ್ರಾಗಿ ಕೆಲಸ ಮಾಡ್ತಾ ಇದ್ದಂಥ ಈ ವ್ಯಕ್ತಿ ಎಡವಿದ್ದಲ್ಲಿ ಆತನ ಜೀವನ ಈ ರೀತಿ ಕಠೋರ ಆಗ್ಲಿಕ್ಕೆ ಮುಖ್ಯವಾದ ಕಾರಣ ಏನು, ಎಲ್ಲ ವಿಷಯಗಳನ್ನ ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕೇವಲ 27 ವರ್ಷದ ಹುಡುಗನ ಜೀವನ ಇವತ್ತು ಬೀದಿ ಬಂದು ನಿಂತಿದೆ. ಕೊನೆಯದಾಗಿ ಅನಾಥಾಶ್ರಮದ ಬಾಗಿಲನ್ನು ತಟ್ಟುವಂತ ಒಂದು ಪರಿಸ್ಥಿತಿಯನ್ನು ಬಂದಿದೆ ಅಂದ್ರೆ ನಿಜವಾಗ್ಲೂ ಯಾರೂ ಕೂಡ ಊಹೆ ಮಾಡ್ಕೊಳಕ್ಕಾಗದೇ ಇರುವಂತ ದುರ್ಸ್ಥಿತಿಯಲ್ಲಿ ಮಂಜುನಾಥ್ ಅವರು ಇದ್ದಾರೆ. ಸೊ ದಯವಿಟ್ಟು ಈ ವಿಡಿಯೋನ ತಪ್ಪದೆ ನೋಡಿ, ನೀವು ಮಿಸ್ ಮಾಡದೆ ನಿಮ್ಮ ಮಕ್ಕಳಿಗೆ ತೋರಿಸೋದನ್ನ ಮರಿಬೇಡಿ. ಯಾಕೆ ಅಂತ ಗೊತ್ತಾಗಬೇಕು ಅಂದ್ರೆ ಈ ವಿಡಿಯೋ ಕೊನೆವರೆಗೂ ನೋಡಿದ್ರೆ ವಿಷಯಗಳು ತಮ್ಗೆ ಅರ್ಥ ಆಗುತ್ತೆ, ನಾನು ಯಾವ ವಿಷಯವನ್ನ ನಿಮಗೆ ಹೇಳಕ್ ಹೊರಟಿದ್ದೀನಿ ಅಂತ. ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಎಲ್ರಿಗೂ ಒಳ್ಳೇದಾಗ್ಲಿ, ಮಿಸ್ ಮಾಡಬೇಡಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.
ಸೊ ಈಗೇನ್ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಮಲಗಿರುವಂತ ವ್ಯಕ್ತಿಯ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತ. ಕೇವಲ ಕೇವಲ 27 ವರ್ಷ ವಯಸ್ಸು ಅವ್ರಿಗೆ. ನೋಡ್ಬೋದು, ಕಾಲು ಕೈ ಕಂಪ್ಲೀಟ್ ಆಗಿ. ಅಣ್ಣ, ಎತ್ಬೋದಾ ಕಾಲ್ನ ನೀವು? ಮುಂದೆ ನೀಡ್ಬೋದಾ? ನೀಡಿ, ನೀಡೋದಕ್ಕಾಗತ್ತಾ? ನೋಡಿ ನೀವು, ಅಯ್ಯೋಯ್ಯೋ ನೋಡ್ಬೋದು ಇಲ್ಲಿ ನೀವು ಸುತ್ತಿಗೆ ತಗೊಂಡು ಹೊಡಿಬೋದು ಬೇಕಾರೆ ಕಾಲ್ಗೆ. ಹಾ ನೋಡಿ, ಕಾಲು ಕೈ ಇಲ್ಲ ಮುಂದೆ ನೀಡಿ, ಕಾಲು ಕುತ್ಕೊಳಕ್ಕಾಗತ್ತಾ? ನೋಡಿ, ಇದಕ್ಕೆ ಕಾರಣ ಏನು ಅಂತ ನಾನು ನಿಮ್ಗೆ ಖಂಡಿತ ತಿಳಿಸ್ಕೊಡ್ತೀನಿ. ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ಬೇಕು. ಅಡಿಗೆ ಭಟ್ರಾಗಿ ಕೆಲಸ ಸೇವೆಯನ್ನ ಸಲ್ಲಿಸ್ತಿದ್ದಂತ ಈ ಮಂಜುನಾಥ್ ಅವರ ಲೈಫಲ್ಲಿ ಏನಾಗಿದೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಬ್ರದರ್ ನಮಸ್ತೆ, ಯಾವ ಊರು ನಿಮ್ದು?
ಹುಲಿಯೂರು ದುರ್ಗ.
ಹುಲಿಯೂರು ದುರ್ಗ. ನಿಮ್ಮನ್ನ ನೋಡಿದ್ರೆ ನನಗೆ ಅಯ್ಯೋ ಅನಿಸ್ತಾ ಇದೆ. ನೀವು ಅನಾಥಾಶ್ರಮದ ಬಾಗಿಲಿಗೆ ಬಂದಿದ್ದೀರಾ ಅಂದ್ರೆ ನನ್ನ ಕೈಲಿ ನಂಬಕ್ ಆಗ್ತಾ ಇಲ್ಲ. ನಿಮ್ಮನ್ನ ನೋಡಿದ್ರೆ ಯಾರಿಗೂ ಅನ್ಸುತ್ತೆ ಎಷ್ಟು ಚೆನ್ನಾಗಿರುವಂತ ವ್ಯಕ್ತಿಗೆ ಇಂಥ ದುಸ್ಥಿತಿ ಯಾಕೆ ಬಂದಿದೆ ಅಂತ. ಏನಾಗಿದೆ ತಮ್ಗೆ?
ಲಿವರ್ ಸ್ವಲ್ಪ ಇದಾಗಿ ಎಣ್ಣೆ ಹೊಡೆದು ನಮ್ಮ ಅಪ್ಪ ಅಮ್ಮ ಕಳ್ಕೊಳ್ಳೋ ಕಾರಣದಿಂದ ಈ ಥರ ಪರಿಸ್ಥಿತಿಗೆ ಬಂದಿದ್ವಿ.
ಏನ್ ಕೆಲಸ ಮಾಡ್ತಿದ್ರಿ ತಾವು?
ಭಟ್ರ ಕೆಲಸ ಮಾಡ್ತೀವಿ.
ಭಟ್ರ ಎಲ್ಲಿ ಮಾಡ್ತಾ ಇದ್ರಿ?
ಎಲ್ಲಿ ಸಿಗುತ್ತೆ ಅಲ್ಲೆಲ್ಲ.
ಯಾವ್ಯಾವ ಊರಲ್ಲಿ ಕೆಲಸ ಮಾಡ್ತಾ ಇದ್ರಿ?
ಬೆಂಗಳೂರು, 8ನೇ ಮೈಲಿ, ಜಾಲಹಳ್ಳಿ ಕ್ರಾಸು, ನೆಲಮಂಗಲ,
ಹಾ ಹಾ ಕುಣಿಗಲಲ್ಲೂ ಕೆಲಸ ಮಾಡ್ತಾ.
ಕುಣಿಗಲ್ಲು, ನಮ್ಮ ಸ್ವಂತ ಹುಲಿಯೂರು ದುರ್ಗ ಎಲ್ಲ.
ಹಾ ಹಾ ನಿಮ್ಗೆ ಹೆಂಡತಿ ಮಕ್ಳಿದಾರಾ?
ಯಾರಿಲ್ಲ ಸರ್.
ಮದ್ವೆ ಆಗಿಲ್ಲ ತಾವು? ಅಪ್ಪ ಅಮ್ಮ, ಅಣ್ಣ ತಮ್ಮ,
ಅಪ್ಪ ಅಮ್ಮ ತೀರೋದ್ರು ಸರ್. ಅಣ್ಣ ಒಬ್ಬ ಇದ್ದ, ಅವನು ತೀರೋದ ಸರ್.
ತಂಗಿ?
ತಂಗಿ ಇದ್ದಾಳೆ, ಮದುವೆ ಮಾಡಿಕೊಟ್ಟಿದ್ದೆ ನಮ್ಮೂರಲ್ಲಿ ಸ್ವಂತ.
ಹೌದಾ? ಇವಾಗ ನಿಮ್ಗೆ ಏನಾಗಿದೆ?
ಅದೇ ಎಣ್ಣೆ ಜಾಸ್ತಿಯಾಗಿ ಹಿಂಗಾಗಿದೆ. ಟೆನ್ಷನ್ಗೆ ಬೇಜಾರಾಗಿ ಯಾರು ನೋಡ್ಕೊಳ್ಳೋರಿಲ್ಲ. ಹಂಗಾಗಿ
ಎಷ್ಟು ಜನ ಸ್ನೇಹಿತರಿದ್ದಾರೆ ನಿಮ್ಗೆ?
ಸುಮಾರು ಜನ ಇದ್ದಾರೆ ಸರ್.
ಸುಮಾರು ಜನ ಅಂದ್ರೆ ಅಂದಾಜು?
ಅಂದಾಜು ಅಂದರೆ ಒಂದು 70-80 ಜನ ಇದ್ದಾರೆ.
ಸ್ನೇಹಿತರು ಎಲ್ಲ ನೀವು ಎಣ್ಣೆ ಹೊಡೆಯುವಾಗ ನಿಮ್ ಜೊತೆಲಿ ಸೇರ್ತಿದ್ದಂತ ಸ್ನೇಹಿತರು ಹ್ಮ್
ಜೊತೆಲಿ ಇರ್ತಾರೆ. ಕಷ್ಟ ಅಂದಾಗ ಯಾರೂ ಬರಲಿಲ್ಲ ಸರ್. ಎಲ್ಲರಿಗೂ ಫೋನ್ ಮಾಡಿ ಎಲ್ಲರೂ ಕೇಳ್ಕೊಂಡು ಹಿಂಗಾಗಿದೆ ಅಂತ.
ಹ್ಮ್
ಎಲ್ಲ ನಾನು ಕೆಲಸದಲ್ಲಿದ್ದೀನಿ, ಬರೋಕ್ಕಾಗಲ್ಲ, ಹೊರಗಡೆ ಇದ್ದೀನಿ, ಹಂಗೆ ಹಿಂಗೆ ಅಂತ ಹೇಳೋರೆ ಹೊರತು ಯಾರೂ ಬರಲಿಲ್ಲ ಸರ್.
ಹ್ಮ್ ಹ್ಮ್ ಸ್ನೇಹಕ್ಕೆ ಈ ಇಷ್ಟು ಜನ ಸ್ನೇಹಿತರು, 80 ಜನ ಸ್ನೇಹಿತರು ಬರ್ಲಿಲ್ಲ ಅಂದಾಗ ಆತ ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ತಾವು?
ನಾನು ಅವಾಗ ಅಂದ್ಕೊಂಡೆ ಸರ್, ಯಾರಿಗೆ ಯಾರೂ ಆಗಲ್ಲ ಸರ್. ನಾನು ಚೆನ್ನಾಗಿದ್ದರೆ, ನಾನು ದುಡ್ಡು ಮಾಡಿದ್ರೆ, ನನ್ನ ಜೀವನದ ಮೇಲೆ ನನ್ನ ಕಾಲ ಮೇಲೆ ನಿಂತ್ಕೊಂಡ್ರೆ, ನಾನು ನನ್ನ ಹತ್ರ ದುಡ್ಡಿದ್ರೆ ಎಲ್ಲ ಬರ್ತಾರೆ, ನನ್ನ ಹತ್ರ ದುಡ್ಡಿಲ್ಲ ಅಂದರೆ ಯಾರೂ ಬರೋಲ್ಲ.
ಇವಾಗ ಫೈನಲಿ ನಿಮ್ಗೆ ಲಿವರ್ ಡ್ಯಾಮೇಜು ಮತ್ತೆ ಕಿಡ್ನಿ ಪ್ರಾಬ್ಲಮ್ ಆಗಿದೆ.
ಹಾಂ ಸರ್.
ಕುಡ್ದು ಕುಡ್ದು. ಹಾ, ಇಷ್ಟು ಚಿಕ್ಕ ವಯಸ್ಸಿಗೆ ನಿಮ್ಮ ಜೀವನವನ್ನ ನೀವೇ ಹಾಳು ಮಾಡ್ಕೊಂಡಿದ್ದೀರಿ.
ಹೌದು ಸರ್, ಖಂಡಿತ.
ಯಾರು ಹಾಳು ಮಾಡಿದ್ದಲ್ಲ ಇದು, ನೀವಾಗ ನೀವೇ ಮಾಡ್ಕೊಂಡಿದ್ದು, ನೀವೇ ನರಕವನ್ನ ನೋಡ್ತಿರೋದು ಇವಾಗ.
ಹೌದು ಸರ್, ನಾವಾಗ ನಾವು ಮಾಡ್ಕೊಂಡಿರೋದು.
ನಿಜನಾ?
ಹೌದು ಸರ್.
ಎಷ್ಟು ಪೈನ್ ಆಗ್ತಾ ಇದೆ?
ಅಲ್ಲ ಸರ್, ಸಿಕ್ಕಾಪಟ್ಟೆ ಆಗ್ತೈತೆ.
ಸ್ನೇಹಿತರೆ, ಈ ವಿಡಿಯೋನ ನಾನು ಯಾಕೆ ಮಾಡಿ ನಿಮಗೆ ಹೇಳಕ್ ಹೊರಟಿದ್ದೀನಿ, ಈ ವಿಷಯನ ನಿಮ್ಗೆ ಯಾಕೆ ತೋರ್ಸೋದಕ್ಕೆ ಹೊರಟಿದ್ದೀನಿ ಅಂದ್ರೆ, ನೀವು ನಂಬಲ್ಲ ಸ್ನೇಹಿತರೆ, ಕಂಪ್ಲೀಟ್ ಆಗಿ ಕಾಲು, ಕೈ, ಹೊಟ್ಟೆ ಎಲ್ಲ ಊದ್ಕೊಂಡಿದೆ. ಇನ್ನೂ ಒಂದು ವಿಷಯ ನಿಮ್ಗೆ ಹೇಳ್ಬೇಕು ಅಂದ್ರೆ, ಅವರ ಹೇಳೋದಕ್ಕಾಗಲ್ಲ, ಪ್ರೈವೇಟ್ ಪಾರ್ಟು ಕೂಡ ಇಷ್ಟು ದಪ್ಪ ಊದ್ಕೊಂಡಿದೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಲಿವರು ಮತ್ತೆ ಕಿಡ್ನಿ ಸಮಸ್ಯೆಯಿಂದ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಹಾಸ್ಪಿಟಲ್ಗೆ ಹೋಗಿದ್ರಾ?
ಸರ್? ಹೋಗಿದ್ದ ಬೆಳಗ್ಗೆ. ನನ್ನ ಹತ್ರ ದುಡ್ಡು ಇರಲಿಲ್ಲ, ಬರೀ 200 ದುಡ್ಡಿತ್ತು. 20 ರೂಪಾಯಿ ಚಾರ್ಜ್ ಕಟ್ಟಿ ಅಂದರು, ಬಿಲ್ ಮಾಡಿಸ್ದೆ. ಆಮೇಲೆ ಒಳಗೆ ಹೋದ್ಮೇಲೆ 1,500 2,000 ರೂಪಾಯಿ ಆಗುತ್ತೆ, ಬಿಲ್ ಮಾಡಿಸ್ಕೊ ಬನ್ನಿ ಅಂತಂದರು.
ಎಲ್ಲಿ? Government hospital ಅಲ್ಲ, Jindal hospital.
Jindal hospital, ನೆಲಮಂಗಲದಲ್ಲಿ.
Okay.
ನನ್ನ ಹತ್ರ ಅಷ್ಟೊಂದು ಅಮೌಂಟ್ ಇರಲಿಲ್ಲ, ಬಿಲ್ ಹಂಗೆ ಮಡ್ಚ್ಕೊಂಡು ಹೋಗ್ಬೇಕು ಅಂತ ಸುಮ್ಮನೆ ಬಂದ್ಬಿಟ್ಟೆ ಸರ್.
ಇಲ್ಲಿಗೆ ಬರೋದಕ್ಕೆ ಹೆಂಗ್ ಗೊತ್ತಾಯ್ತು ತಮ್ಗೆ?
ಬರೋದಕ್ಕೆ ನೆಲಮಂಗಲ ಬೈಪಾಸಿಗೆ ಬಂದೆ. ಯಾವ್ದು ಆಟೋದಲ್ಲಿ ಬರ್ತಾಯಿದ್ದೆ, ಹತ್ತಕ್ಕೆ ಹೋದೆ, ಹತ್ತಕ್ಕಾಗಲಿಲ್ಲ. ಏನು ಸಮಸ್ಯೆ ಅಂತ ಕೇಳಿ ಸರ್, ಹಿಂಗೆ ಆಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ, ನಂಗೆ ಯಾರು ದಿಕ್ಕಿಲ್ಲ, ಯಾರು ನೋಡ್ಕೊತಾ ಇಲ್ಲ, ಈ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ, ಸ್ವಲ್ಪ ದಿನ ಆದರೂ ಸತ್ತೋಗ್ತೀನಿ. ಆಮೇಲೆ ಸರ್ ಅವ್ರು ಹಿಂಗೆ ಹಿಂಗೆ ಅಂತ ಹೇಳಿದ್ರು. ಸೊಂಡೆಗೊಪ್ಪಗೆ ಹೋಗ್ಬಿಟ್ಟು ಜನಶ್ರೀ ಯೋಗೇಶು ಅಂತ ಹೇಳಿ, ನಿಮ್ಮ ಹತ್ರ ಏನಿದೆ ಅವ್ರ ಹತ್ರ ಹೇಳ್ಕೊಳ್ಳಿ, ಅವ್ರೇನೋ ದಾರಿ ಕೊಟ್ಟರು ಕೊಡ್ಬೋದು ಅಂತಂದರು. ಹಂಗಾಗಿ ಬಂದು ಇಲ್ಲಿ ಬಂದೆ ಸರ್.
ಈಗ ನಮ್ಮಿಂದ ಏನಾಗ್ಬೇಕು ತಮ್ಗೆ?
ನನಗೊಂದು ಉಳ್ಕೊಳಕ್ಕೆ ಒಂದೊಂದು ಜೀವ ಕೊಟ್ಟರೆ ಸಾಕು ಸರ್, ಸಾಯೋವರೆಗೂ ಇಲ್ಲೇ ಇರ್ತೀನಿ.
ಅಲ್ಲ, ಆ ಇದಕ್ ಬಂದ್ಬಿಟ್ಟಿದ್ರ, ಆ ಬಾಗ್ಲಿಗೆ ಬಂದ್ಬಿಟ್ಟಿದ್ರ ನೀವು? ಇಂಥ ಪರಿಸ್ಥಿತಿಲಿ ನಾನು ಏನ್ ಮಾಡ್ಬೋದು ನಿಮ್ಗೆ? ಆದ್ರೂ ಧೈರ್ಯ ಕೆಡಬೇಡಿ ಆಯ್ತಾ, ನಾವೆಲ್ಲ ಜೊತೆಲಿದ್ದೀವಿ, ಖಂಡಿತ ಒಳ್ಳೇದಾಗುತ್ತೆ. ಬಟ್ ನಿಜವಾಗ್ಲೂ ನೀವು ಇಷ್ಟು ಕುಡಿದ್ರಲ್ಲ, ಕುಡ್ದು ಕುಡ್ದು ಜೀವನ ಹಾಳು ಮಾಡ್ಕೊಂಡ್ರಲ್ಲ, ಇದು ಈ ಪರಿಸ್ಥಿತಿಗೆ ನೀವೇ ಕಾರಣ, ಬೇರೆ ಯಾರು ಅಲ್ಲ.
ಹಾಂ ಸರ್, ಹೌದು ಸರ್.
ಆದ್ರೆ ಸಮಾಜಕ್ಕೆ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಸಮಾಜಕ್ಕೆ ನನ್ನ ಥರ ಯಾರು ಫ್ರೆಂಡ್ಸ್ ಸಹವಾಸ ಮಾಡಬೇಡಿ, ಯಾರ ಜೊತೆಲೂ ಕುಡಿಸ್ತಾರೆ ಅಂದ್ಬಿಟ್ಟು ಹೋಗಬೇಡಿ, ನೀವು ಖರ್ಚು ಮಾಡಬೇಡಿ. ಇಷ್ಟನ್ನು ಕೇಳ್ಕೊಳ್ಳೋದು ನನ್ನ ಪರಿಸ್ಥಿತಿ ಹಿಂಗಿದೆ, ಯಾರು ದೊಡ್ಡವರಾಗಲಿ ಚಿಕ್ಕವರಾಗಲಿ ಯಾರು ಈ ಥರ ಕೆಟ್ಟ ರೀತಿ ತಾಳಕ್ಕೆ ಹೋಗಬೇಡಿ ಅಷ್ಟೇ. ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡೋದು.
ಕುಡ್ತದಿಂದ ಕಲ್ತಿದ್ದೇನು, ಕಳ್ಕೊಂಡಿದ್ದೇನು ಸರ್ ನೀವು?
ಕುಡ್ತದಿಂದ ಒಂದು ಪಡ್ಕೊಂಡಿರೋ ಜೀವನ ಕಳ್ಕೊತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಈಗ ಮತ್ತೆ ನಾನು ಚೆನ್ನಾಗಿರಬೇಕು ಅಂದರೆ ಎಲ್ಲ ಕೆಟ್ಟ ದೃಷ್ಟಿಗಳೆಲ್ಲ ಬಿಟ್ಬಿಟ್ಟು ಚೆನ್ನಾಗಿರ್ಬೇಕು ಅಷ್ಟೇ. ಯಾರು ಇನ್ನು ಮುಂದೆ ಈ ಥರ ತಪ್ಪು ಮಾಡೋಕೆ ಹೋಗಬೇಡಿ, ದೊಡ್ಡವರಾಗಲಿ ಚಿಕ್ಕವರಾಗಲಿ. ಏನೋ ಇಲ್ಲಿ ನಂಗೆ ಜೀವ ಹೋಗ್ತೈತೆ, ಜೀವ ಉಳಿಸಿ ಅಂತ ಬಂದಿದ್ದೀನಿ. ಅಣ್ಣವ್ರು ಇದ್ದಾರೆ, ನಾನು ಕಾಪಾಡ್ತೀನಿ ಅಂತ ಹೇಳೋರೆ. ನಾನು ತಿರ್ಗಾ ಇದ್ರ ಮೇಲೆ ನಾನು ಏನು ಮಾತಾಡೋಕೆ ಸಾಯೋವರೆಗೂ ಅಣ್ಣನ ಪಾಲಾಗೇ ಇರ್ತೀನಿ. ನಮಸ್ಕಾರ.
ಸ್ನೇಹಿತರೆ ಕೇಳಿಸ್ಕೊಂಡ್ರಲ್ಲ, ಅವ್ರ ಕೈಲಿ ಮಾತಾಡೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ನೀವೆಲ್ಲ ಹೇಳ್ಬೋದು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ಆಮೇಲೆ ಮಾತಾಡಿ ಅಂತ, ಅಲ್ವಾ ಅಣ್ಣ?
ಹಾಂ ಸರ್,
ಆದ್ರೆ ಫಸ್ಟ್ ಟ್ರೀಟ್ಮೆಂಟ್ ಕೊಟ್ಟಿದೀವಿ, ಕೊಟ್ಟಿಲ್ವಾ ನಿಮ್ಗೆ?
ಕೊಟ್ಟಿದ್ದೀರಾ ಸರ್?
ಮಾತ್ರೆ ಎಲ್ಲ ಕೊಟ್ಟಿದೀವಾ?
ಹಾಂ ಸರ್.
ಸೊ ಮಾತ್ರೆ ಕೊಟ್ಟ ಮೇಲೆ ನಾವು ಮಾತಾಡಿಸ್ತಾ ಇದೀವಿ. ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ದಯವಿಟ್ಟು ಸ್ನೇಹಿತರೆ, ತುಂಬಾ ವಿಷಯಗಳನ್ನ ನಾನು ನಿಮ್ಗೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಕೇವಲ 27 ವರ್ಷದ ವಯಸ್ಸಿನ ಹುಡುಗನ ಪರಿಸ್ಥಿತಿ ನೀವು ನೋಡ್ತಾ ಇದ್ದೀರಾ. ಹೊಟ್ಟೆ ಊದ್ಕೊಂಡಿದೆ, ಕೈ ಊದ್ಕೊಂಡಿದೆ, ಪ್ರೈವೇಟ್ ಪಾರ್ಟ್ ಊದ್ಕೊಂಡಿದೆ, ಹೊಟ್ಟೆ ಊದ್ಕೊಂಡಿದೆ.
ಲೈಫು ತುಂಬಾ ಸಿಂಪಲ್ಲು. ಇವತ್ತು ದುಡ್ಡಿದ್ರೆ ಚೆನ್ನಾಗಿರ್ಬೋದು, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ರೆ ಚೆನ್ನಾಗಿರ್ಬೋದು, ಅಥವಾ ತುಂಬಾ ಓದಿದ್ರೆ, ತುಂಬಾ ಗ್ಲಾಮರ್ ಇದ್ರೆ, ತುಂಬಾ ನೋಡೋದಕ್ಕೆ ಸುಂದರವಾಗಿದ್ರೆ ನಾವು ಚೆನ್ನಾಗಿರ್ಬೋದು ಅಂತ ತಾವು ಅನ್ಕೊಳ್ತೀರಿ. ಒಂದು ಸತ್ಯ ನಾನು ಹೇಳಕ್ ಇಷ್ಟಪಡ್ತೀನಿ, ಆರೋಗ್ಯ ಒಂದು ಚೆನ್ನಾಗಿಲ್ಲ ಅಂದ್ರೆ ಎಷ್ಟು ಕೋಟಿ ರೂಪಾಯಿ ದುಡ್ಡಿದ್ರೂ ಕೂಡ ಜೀವನ ನಡೆಸೋದಕ್ಕೆ ಸಾಧ್ಯ ಇಲ್ಲ. ಸೊ ಬದುಕಿರೋವಾಗ್ಲೇ ನಾಲ್ಕಷ್ಟು ಜನಕ್ಕೆ ಒಳ್ಳೇದನ್ನ ಮಾಡಿ, ಜೊತೆಗೆ ನಿಮ್ಮ ಆರೋಗ್ಯವನ್ನ ನೀವು ಕಾಪಾಡ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡಿ. ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ದುರ್ಚಟಗಳಿಂದ ದೂರ ಇರಿ ಅಂತ. ಸೊ ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೆ ನನ್ನ ಕೈಲೊಂದು ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಅಷ್ಟು ಬ್ಯುಸಿ ಇರೋದ್ರಿಂದ ನಾವು ಸರಿಯಾದ ಟೈಮಿಗೆ ಊಟ ಕೂಡ ಮಾಡೋದಕ್ಕೆ ನಮ್ಗೆ ಪುರ್ಸೊತ್ತು ಸಿಗೋದಿಲ್ಲ. ಬಟ್ ಆದ್ರೆ ಯಾಕೆ ಆರೋಗ್ಯವನ್ನ ಕಾಪಾಡ್ಕೋಬೇಕು ಅಂದ್ರೆ ದುರ್ಚಟಗಳಿಂದ ದೂರ ಇದ್ರೆ ಕನಿಷ್ಠ ಪಕ್ಷ ನಾವು ಈ ಭೂಮಿ ಮೇಲೆ ಒಂದಷ್ಟು ದಿನ ಜೀವಂತವಾಗಿರ್ಬೋದು ಅನ್ನೋದು ನನ್ನ ಊಹೆ. ಈಗ ಅವರ ಪರಿಸ್ಥಿತಿ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ, ಸಾವು ಬದುಕಿನ ಮಧ್ಯೆ ನರಳಾಡ್ತಿದ್ದಾರೆ. ಬಟ್ ನನ್ನ ಪ್ರಯತ್ನ ಆ ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಒಂದು ಜೀವನ ಕಟ್ಕೊಡಕ್ಕೆ ಪ್ರಯತ್ನ ಪಡ್ತೀವಿ. ಅವರು ಆ ಭಗವಂತ ಆಶೀರ್ವಾದ ಮಾಡಿದ್ರೆ ಮತ್ತೆ ರೆಡಿಯಾಗಿ ನಿಮ್ ಮುಂದೆ ಬರ್ತಾರೆ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಮಂಜುನಾಥ್ ಅವ್ರಿಗೆ ಅವ್ರು ಆಲ್ರೆಡಿ ಜೀವನವನ್ನ ಹಾಳು ಮಾಡ್ಕೊಂಡು ಅವ್ರ ತಪ್ಪಿಂದನೇ ಇದಾಗಿರೋದು. ಸೊ ಅವ್ರ ತಪ್ಪಿನ ಅರಿವು ಅವ್ರಿಗಾಗಿದೆ. ಇದನ್ನ ನೋಡ್ದಂತ ಯಾರಾದ್ರೂ ಡ್ರೈವರ್ಗಳಾಗಿರ್ಬೋದು ಅಥವಾ ಅಡಿಗೆ ಭಟ್ರುಗಳು, ಅಡಿಗೆ ಕೆಲಸ ಮಾಡುವಂತವ್ರಾಗಿರ್ಬೋದು, ಅವ್ರ ಮೆಡಿಷನ್ನ ಯಾರಾದ್ರೂ ಸಪೋರ್ಟ್ ಮಾಡೋಂಥವ್ರಿದ್ರೆ, ಅವ್ರ ಮೆಡಿಷನ್ಸ್ ಕೊಡ್ಸೋಂಥವ್ರಿದ್ರೆ ಸೊ ದಯವಿಟ್ಟು ಮುಂದೆ ಬರ್ಬೋದು. ಯಾಕಂತ ಹೇಳಿದ್ರೆ ಲಿವರು ಮತ್ತೆ ಕಿಡ್ನಿ ಸಮಸ್ಯೆ ಅಂದ್ರೆ ತಾವು ಊಹೆ ಮಾಡ್ಕೊಳ್ಳಿ, ತುಂಬಾ ಕಷ್ಟಕರವಾದಂತ ಕೆಲಸ. ಸಣ್ಣ ಪ್ರಯತ್ನ ನಾವು ಮಾಡ್ತೀವಿ. ತಾವೇನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಸೊ ನಾನು ಕೇಳ್ಕೊಳ್ಳೋದೆ ಇಷ್ಟ ಜನತೆಗೆ, ನಾನು ತುಂಬ ತೊಂದರೆಲಿದ್ದೀನಿ, ಆದಷ್ಟು ಹೆಲ್ಪ್ ಮಾಡಿ. ನಾನು ತುಂಬ ಕಷ್ಟದಲ್ಲಿದ್ದೀನಿ. ನಾನು ಮತ್ತೆ ಸರಿ ಹೋದರೆ ನಂದು ಒಂದು ಲೈಫ್ ಅಂತ ಸಿಗುತ್ತೆ, ನಂದು ಒಂದು ಜೀವನ ಅಂತ ಕಟ್ಕೊತೀನಿ. ನಾನು ಇಷ್ಟೇ ಕೇಳ್ಕೊಳ್ಳೋದು.
ನಿಮ್ಮ ಸ್ನೇಹಿತರು ಏನಾದ್ರೂ ಈ ವಿಡಿಯೋ ನೋಡ್ತಿದ್ರೆ ಅವ್ರಿಗೆ ಏನು ಒಂದೇ ಒಂದು ಮಾತಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ? ನಿಮ್ ಕಷ್ಟಕ್ಕೆ ಬಂದ್ರ ಅವರು?
ಯಾರೂ ಬರಲ್ಲ ಸರ್ ಕಷ್ಟಕ್ಕೆ. ನಮ್ಮ ಜೋಬಲ್ಲಿ 100 ರೂಪಾಯಿ ಇದ್ದರೆ ಎಲ್ಲ ಬರ್ತಾರೆ, ಇಲ್ಲಾಂದರೆ ಯಾರೂ ಬರಲ್ಲ. ಫ್ರೆಂಡ್ಸು ಅಂತೂ ಯಾರೂ ಹೋಗಬೇಡಿ, ಯಾರು ಸಹವಾಸನೂ ಮಾಡಬೇಡಿ. ನೀವು ದುಡಿತಿದ್ರೆ, ನೀವು ತಿಂತಿದ್ರೆ, ನೀವು ಕೆಲಸ ಮಾಡ್ತಿದ್ರೆ ಅಷ್ಟೇ. ನೀವು ನಿಮ್ಮ ಮನೆ ಕಡೆ ನಿಮ್ಮ ಜವಾಬ್ದಾರಿ ನೀವು ನೋಡ್ಕೊಳ್ಳಿ ಅಷ್ಟೇ. ಅವ್ರು ಕರೀತಾರೆ, ಇವ್ರು ಕರೀತಾರೆ, ಪಾರ್ಟಿ ಕೊಡಿಸ್ತೀನಿ ಅಂತ ಹೋಗಿ ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಂಡು, ಬೈಕ್ ಓಡಿಸ್ಕೊಂಡು, ಸುಮ್ಮನೆ ಅನಾವಶ್ಯಕ ಇದು ಮಾಡಿಕೊಂಡು ಯಾರೂ ಕೆಟ್ಟ ರೀತಿಲಿ ಹೋಗಬೇಡಿ. ನನ್ನ ಪರಿಸ್ಥಿತಿ ನನಗೆ ಇವತ್ತು ಅನುಭವಿಸ್ತಾ ಇದ್ದೀನಿ. ಇವತ್ತು ನನ್ನ ಲೈಫಾಗ ಕಳ್ಕೊಬಿಟ್ಟಿದ್ದೀನಿ. ಮತ್ತೆ ನನಗೆ ಮತ್ತೆ ಇನ್ನೊಂದು ಲೈಫ್ ಸಿಕ್ಕಿದ್ರೆ ಆ ಲೈಫ್ನ ನಾನು ಉಳಿಸ್ಕೊಂಡು ನನ್ನ ಜೀವನದಲ್ಲಿ ಅದನ್ನು ತಿದ್ಕೊಂಡು ಹೋಗ್ತೀನಿ. ಮತ್ತೆ ಮುಂದೆ ಯಾವುದೇ ಕಾರಣಕ್ಕೂ ಈ ಥರ ಕೆಟ್ಟ ಥರ ನಾನು ಹಿಡಿಯಲ್ಲ. ನಾನು ಇಷ್ಟೇ ಕೇಳೋಕ್ಕೆ ಇಷ್ಟಪಡೋದು
ಎಷ್ಟು ನೋವು ಅನುಭವಿಸ್ತಿದ್ದೀರಣ್ಣ?
ಸರ್. ಸಾವು ಹೋಗೋ ಬರೋ ಪರಿಸ್ಥಿತಿಲಿ ನಾನು ಅನುಭವಿಸ್ತಾ ಇದ್ದೀನಿ. ದಯವಿಟ್ಟು ಯಾರೇ ಆಗಲಿ ಎಣ್ಣೆ ಕುಡಿದು ಅವ್ರಿವ್ರ ಸಹವಾಸ ಮಾಡೋಕ್ಕೆ ಹೋಗಬೇಡಿ. ಇವತ್ತು ನಾನು ಅನುಭವಿಸಿದ್ರೆ ಕಷ್ಟ ನನಗೆ ಮಾತ್ರ ಗೊತ್ತು, ಬಟ್ ಯಾರಿಗೂ ಗೊತ್ತಿಲ್ಲ. ನನ್ನ ನೋವು ಏನು ಅಂತ ನಾನು ಮಾತ್ರ ಅನುಭವಿಸ್ತಾ ಇದ್ದೀನಿ, ಬಟ್ ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಯಾರು ಎಣ್ಣೆ ಹೊಡೆದು ಅವ್ರಿವ್ರ ಸಹವಾಸ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಮಸ್ಕಾರ.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ನೋಡಿದ್ಮೇಲೂ ನೀವು ಬುದ್ಧಿ ಕಲೀಲಿಲ್ಲ ಅಂದರೆ ನಾನು ವಿಡಿಯೋ ಮಾಡಿದ್ದೀನಿ, ನಂಗೆ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ತೋರಿಸಿ, ಅವರು ಅಟ್ಲೀಸ್ಟ್ ಬದಲಾದರೆ ನನಗೆ ತುಂಬ ಖುಷಿಯಾಗುತ್ತೆ. ಸಾಧ್ಯವಾದರೆ ಈ ವ್ಯಕ್ತಿಯ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇವರು ವಾರಸ್ದಾರರು ಯಾರಾದರೂ ಇದ್ದರೆ, ಅಕ್ಕನೋ ತಂಗಿನೋ ಅಥವಾ ಸಂಬಂಧಿಕರೋ ಇದ್ದರೆ ದಯವಿಟ್ಟು ಅವ್ರಿಗೆ ಸ್ಪಂದಿಸಿ. ಇಲ್ಲ ಅಂತ ಹೇಳಿದ್ರೆ ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಮೆಡಿಷನ್ಗೆ ನಿಮ್ಮ ಕೈಲಾದಷ್ಟು ಸಹಾಯ ಸಹಕಾರ ಜನಸ್ನೇಹಿ ಆಶ್ರಮದಲ್ಲಿದ್ದಾರೆ. ಸೊ ನೀವು ಇಲ್ಲೇ ಬಂದು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರನ್ನ ಮತ್ತೆ ಒಂದು ಜೀವವನ್ನು ಉಳಿಸ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡ್ಬೋದು. ತಪ್ಪಿನ ಅರಿವಾಗಿದೆ, ತಪ್ಪು ಮಾಡಿದ್ದಾರೆ ಅಂದ್ಬಿಟ್ಟು ಕುತ್ತಿಗೆ ಹಿಡಿದು ಆಚೆ ತೆರಳೋದು ಚೆನ್ನಾಗಿರಲ್ಲ. ಸೊ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅವ್ರಿಗೆ ಅರಿವಾಗಿರೋದ್ರಿಂದ ಶತ್ರುಗಳನ್ನಾದ್ರೂ ಕೊನೆಗಾಲದಲ್ಲಿ ಕಾಪಾಡಬೇಕು ಅಂತ ಭಗವಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅಂತ ಅವ್ರು ಬಾಯಿ ಬಿಟ್ಟು ಹೇಳ್ತಿರೋದ್ರಿಂದ ನಮ್ಮ ಕೈಲಾಗಿದ್ದ ಸಪೋರ್ಟ್ ನಾವು ಮಾಡೋಣ. ಅವ್ರ ಜೀವ ಉಳಿಸೋದಕ್ಕೆ ಶತಾಯ ಗತಾಯ ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಪ್ರಯತ್ನ ಪಡೋಣ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ಆದಷ್ಟು ಬೇಗ ಮಂಜುನಾಥ್ ಅವ್ರನ್ನ ಒಂದೊಳ್ಳೆ ರೀತಿಯಲ್ಲಿ ರೆಡಿ ಮಾಡಿ ನಿಮ್ಮ ಮುಂದೆ ನಿಲ್ಲಿಸ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ. ಇಂಥ ಅವಸ್ಥೆ ಬೇಕಿತ್ತಾ? ಹಾ,
ಸಾಯೋವರೆಗೂ ಈ ಥರ ತಪ್ಪು ಮಾಡೋಕ್ಕೋಗಲ್ಲ ಸರ್.
ಬೇಕಿತ್ತೇನ್ರಿ? ಇಂಥ ಅವಸ್ಥೆ ಬೇಕಿತ್ತೇನ್ರಿ? ಹಾ, ನೀವು ದುಡ್ದು ನೀವು ತಿಂದು, ನೀವು ಸಂಪಾದನೆ ಮಾಡಿ ದುಡ್ಡಲ್ಲೇ ನೀವು ಕುಡ್ದು ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಂಡು ಇವತ್ತು ಬೀದಿಗೆ ಬಂದು ಒಂದು ಅನಾಥಾಶ್ರಮದ ಮುಂದೆ ಬಂದು ನಿಂತಿದ್ದೀರಲ್ಲ, ಇದು ಸರಿನಾ? ಇದು ಹಾ,
ತಪ್ಪು ಸರ್, ಸರಿ ಅಂತ ನಾವು ಹೇಳ್ಕೊಳಕ್ಕಾಗಲ್ಲ, ತಪ್ಪಾಗೋಗಿದೆ.
ನಿಮ್ಮನ್ನ ನೋಡಿದ್ರೆ ಯಾರಾದ್ರೂ ಹೇಳ್ತಾರೇನ್ರಿ ಆಶ್ರಮದಲ್ಲಿರುವಂಥ ವ್ಯಕ್ತಿ ಅಂತ? 1 ರೂಪಾಯಿ ಇಲ್ಲ ಅಂದ್ರೆ ಯಾರು ಬೆಲೆ ಕೊಡಲ್ಲ ಅಣ್ಣಯ್ಯ. ನೀನ್ ಆಸ್ಪತ್ರೆಗೆ ನೀನ್ ದುಡಿತಾ ಇದ್ದೆ ತಾನೇ, ಚೆನ್ನಾಗಿದೆ ತಾನೇ, ನಿಂಗೆ ಒಂದು 15,000 ಸಂಬಳ ಬರ್ತಿತ್ತು ತಾನೇ. ಇವತ್ತು ನಿಂಗೆ ಆರೋಗ್ಯಕ್ಕೆ ಆಸ್ಪತ್ರೆಗೆ ತೋರಿಸ್ಕೊಳಕ್ಕೆ 2,000 ದುಡ್ಡಿಲ್ಲ ಅಂದೆ. 2,000 ದುಡ್ಡಿಲ್ಲ ಅಂತ ಸ್ಕ್ಯಾನ್ ಮಾಡಿದ್ರ ನಿಂಗೆ?
ಇಲ್ಲ ಸರ್,
ಯಾಕೆ ಮಾಡಿಲ್ಲ? ನೀನು ನೋಡಿದ ತಕ್ಷಣ ಮಾಡ್ಬೇಕಿತ್ತಲ್ಲ ಅಣ್ಣ, ಮಾಡ್ಬೇಕು ತಾನೇ.
ಮಾಡ್ಬೇಕು ಸರ್.
ಮನುಷ್ಯನಿಗೆ ಬೆಲೆ ಕೊಡಲ್ಲ ಯಾರು, ದುಡ್ಡಿಗೆ ಬೆಲೆ ಇರೋದಿಲ್ಲಿ.
ದುಡ್ಡಿಗೆ ಬೆಲೆ ಕೊಡ್ತಾರೆ ಸರ್. ಕಾಲೇಜ್ ಹೋಗಲ್ಲ,
ಖಾಲಿ ಜಾಬ್ ನೋಡಿದ್ರೆ ಯಾರು ನಿಮ್ಗೆ ಬೆಲೆ ಮರ್ಯಾದೆ ಕೊಡಲ್ಲ. ನಿಮ್ಮ ಹತ್ರ 2,000 ಇದ್ದಿದ್ದು ಸ್ಕ್ಯಾನಿಂಗು ಆಗ್ತಾ ಇತ್ತು, ಟ್ರೀಟ್ಮೆಂಟು ಸಿಗ್ತಾ ಇತ್ತು, ಮಾತ್ರೆ ಸಿಗ್ತಾ ಇತ್ತು ಅಲ್ವಾ? ಅದಿಲ್ಲ ಅಂದಿದ್ದಕ್ಕೆ ಏನ್ ಮಾಡಿದ್ರು?
ವಾಪಸ್ ಕಳ್ಸೋರು ಸರ್.
ಹಾ, ಎಲ್ಲಿಗೆ ಬರ್ಬೇಕಾಯ್ತು ಕೊನೆಯದಾಗಿ?
ಋಣ ಇತ್ತು, ಇಲ್ಲಿಗೆ ಬಂತು.
ಬಂದಿದ್ದೀರಾ. ಆ ಭಗವಂತನ ಆಶೀರ್ವಾದ ಇದ್ರೆ ಚೆನ್ನಾಗೂ ಆಗ್ತೀರಾ, ಕರ್ನಾಟಕದ ಜನ ಕೈ ಹಿಡಿತಾ, ತಲೆ ಕೆಡ್ಸ್ಕೋಬೇಡಿ. ಹಾ, ಒಳ್ಳೇದಾಗಲಿ, ಮಲ್ಕೊ ಬನ್ನಿ.